ಫ್ರೆಂಡ್ಸ್, ಇಂದು ಬೆಳಗ್ಗೆ ಬೆಂಗಳೂರು ಸೆಂಟ್ರಲ್ ಜೈಲಿನ ಬಳಿ ಅಚ್ಚರಿಯ ಕ್ಷಣವೊಂದು ನಡೆಯಿತು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರನ್ನ ನೋಡಲು ಅವರ ಪತ್ನಿ ವಿಜಯಲಕ್ಷ್ಮಿ ಬಂದಿದ್ದರು. ಅವರು ಕಾರಿನಿಂದ ಇಳಿಯುವ ಕ್ಷಣದಲ್ಲೇ ಜನಸಮೂಹ ಗಮನ ಆಕೆಯ ಕಡೆ ತಿರುಗಿತ್ತು. ವಿಜಯಲಕ್ಷ್ಮಿಯ ಮುಖದಲ್ಲಿ ನೋವು, ಕಣ್ಣಲ್ಲಿ ಕಣ್ಣೀರು. ಅವರು ದರ್ಶನ್ ಬಂಧನದ ಬಳಿಕ ಮೊದಲ ಬಾರಿಗೆ ಜೈಲು ಬಳಿ ಕಾಲಿಟ್ಟರು. ಅವರ ಹೆಜ್ಜೆಗಳಲ್ಲಿ ಭಾವುಕ ಇತ್ತು, ಪ್ರೀತಿಯ ಒತ್ತಾಸೆಯೂ ಇತ್ತು. ಸುರಕ್ಷತಾ ಸಿಬ್ಬಂದಿ ತಡೆ ಹಿಡಿದರು. ಅವರು ಕಣ್ಣೀರಿನಿಂದ ಕಂಗಾಲಾಗಿ ಹೇಳಿದರು, ನನ್ನ ಗಂಡನನ್ನ ಒಂದ್ಸಲಿ ನೋಡಲೇಬೇಕು ಅಂತ ಕಣ್ಣೀರಿನಿಂದ ಅವರನ್ನ ಗೋಗರೆದರು. ಆ ಮಾತು ಕೇಳಿ ಅಲ್ಲಿ ಇದ್ದವರ ಕಣ್ಣಲ್ಲೂ ಕೂಡ ತೇವವಾಯಿತು. ಅಂತಿಮವಾಗಿ ಅಧಿಕಾರಿಗಳು ಕೆಲವು ನಿಮಿಷ ಭೇಟಿಗೆ ಅನುಮತಿಯನ್ನ ನೀಡಿದರು. ಜೈಲಿನ ಒಳಗೆ ದರ್ಶನ್ ಅವರನ್ನ ನೋಡಿದ ತಕ್ಷಣ ವಿಜಯಲಕ್ಷ್ಮಿಯ ಕಣ್ಣೀರು ಹರಿದು ಬಿಟ್ಟಿತ್ತು. ಅವರು ಏನೂ ಮಾತನಾಡಲಿಲ್ಲ, ಕೇವಲ ಕಣ್ಣೀರು. ದರ್ಶನ್ ಅವರು ಮೌನವಾಗಿ ತಲೆ ತಗ್ಗಿಸಿಕೊಂಡರು. ಹಾಗೆ ಅವರ ಕಣ್ಣುಗಳಲ್ಲಿ ನೋವು, ಚಿಂತನೆ ಮತ್ತು ಒಂದು ಅಳಲು ಸ್ಪಷ್ಟವಾಗಿ ಕಾಣ್ತಿತ್ತು. ಹಾಗೆ ದರ್ಶನ್ ಅವರು ನಿಧಾನವಾಗಿ ಹೇಳಿದರು, ಎಲ್ಲ ಸರಿ ಹೋಗುತ್ತೆ, ನೀನು ಧೈರ್ಯವನ್ನ ಕಳ್ಕೊಬೇಡ ಅಂತ ದರ್ಶನ್ ಅವರು ವಿಜಯಲಕ್ಷ್ಮಿ ಅವರಿಗೆ ತಿಳಿಸಿದ ತಕ್ಷಣ ಆ ಮಾತು ಕೇಳಿ ವಿಜಯಲಕ್ಷ್ಮಿ ಮತ್ತಷ್ಟು ಅತ್ತರು. ಅವರ ಆ ಕ್ಷಣದ ವಿಡಿಯೋ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದೆ. ಅಭಿಮಾನಿಗಳು ಎಲ್ಲೆಡೆ ಕಮೆಂಟ್ ಮಾಡ್ತಿದ್ದಾರೆ, ವಿಜಯಲಕ್ಷ್ಮಿ ಮೇಡಮ್ ಧೈರ್ಯವಾಗಿ ಇರಿ, ದರ್ಶನ್ ಅವರಿಗೆ ನ್ಯಾಯ ಸಿಗಲಿ ಎಂದು ಅಭಿಮಾನಿಗಳು ವ್ಯಕ್ತಪಡಿಸುತ್ತಿದ್ದಾರೆ. ಈ ದೃಶ್ಯವನ್ನು ನೋಡಿ ಎಲ್ಲರ ಹೃದಯ ಮುರಿದು ಹೋಯಿತು. ಒಬ್ಬ ಪತಿಯ ಹೋರಾಟಕ್ಕೆ ಹೆಂಡತಿ ತೋರಿಸಿದ್ದ ಪ್ರೀತಿ ಕಣ್ಣೀರಿನ ರೂಪದಲ್ಲಿ ಹೊರಬಂದಿತ್ತು. ಹಾಗೆ ಜನರು ಹೇಳ್ತಾರೆ, ಇದು ಕೇವಲ ಸ್ಟಾರ್ ಜೋಡಿಯಲ್ಲ, ನಿಜವಾದ ಪತಿ ಪತ್ನಿಯ ಸಂಬಂಧ ಎಂದು ಕೂಡ ವಿಜಯಲಕ್ಷ್ಮಿಯವರನ್ನ ಜನ ಸಿಬ್ಬಂದಿಗಳು ಹೊಗಳುತ್ತಿದ್ದಾರೆ. ಹಾಗೆ ಸ್ನೇಹಿತರೆ, ಯಾರಿಗಾದರೂ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಇದೇ ರೀತಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಬಗ್ಗೆ ಮಾಹಿತಿ ನಿಮಗೆ ಬೇಕಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಧನ್ಯವಾದಗಳು.